ಇವತ್ತು ಇಬ್ಬರು ಜಿಲ್ಲಾಧಿಕಾರಿಯವರು ಮತ್ತು ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿಯವರು ಮಾತಾಡ್ತಾ ಒಂದು ಅಂಶವನ್ನು ಎತ್ತಿ ಆಡಿದರು. ಅದು ಕನ್ನಡ ಬಳಕೆಗೊಳ್ಳುವ ವಲಯ ಕ್ಷೀಣಗೊಳ್ಳುತ್ತಾ ಇದೆ ಅನ್ನತಕ್ಕಂಥ ಮಾತು. ಇದು ಎಲ್ಲರನ್ನೂ ನಮ್ಮನ್ನು ಕಂಕರಿಸ್ತಾ ಇದೆ ಇವತ್ತು. ಯಾಕೆಂದರೆ ನಾನು ತಮಿಳುನಾಡಿಗೆ ಹೋದಾಗ ಅಥವಾ ಹೈದರಾಬಾದಿನ ಅಲ್ಲಿನ ಆ ಪ್ರದೇಶಕ್ಕೆ ಹೋದಾಗ, ಕೇರಳಕ್ಕೆ ಹೋದಾಗ ನಾವು ಅನಿವಾರ್ಯವಾಗಿ ಇಂಗ್ಲೀಷ್ನಲ್ಲಿ ಮಾತಾಡಿದರು ನಮಗೆ ಮಲಯಾಳಿ ಬರುವುದಿಲ್ಲ, ಮಲಯಾಳಂ ಭಾಷೆ ಬರುವುದಿಲ್ಲ. ಆದರೆ ಅವರು ನಮ್ಮ ಹತ್ರ ಮಲಯಾಳಂ ಭಾಷೆಯಲ್ಲೇ ಮಾತಾಡ್ತಾರೆ. ನಮಗೂ ಬಹುತೇಕ. ಆದರೆ ನಾವು ಮಂಗಳೂರಲ್ಲಿ ಇವತ್ತು ನಾವು ಕೇಳುವುದು ಸಹಜವಾಗಿ ಇರಬೇಕಾದದ್ದು ಅದು ತುಳು ಭಾಷೆ, ನಾನು ಒಪ್ಕೊಂಡಂಥದ್ದು. ಆದರೆ ನಾವು ಯಾಕೆ ಮಲಯಾಳಂನಲ್ಲಿ ಮಾತಾಡಿದ ಕೇರಳದ ವಿದ್ಯಾರ್ಥಿಗಳ ಜೊತೆಗೆ ಯಾಕೆ ನಾವು ಕನ್ನಡದಲ್ಲಿ ಮಾತಾಡಬಾರ್ದು? ನಮ್ಮವರು ಹಿಂದಿ ಉತ್ತರೀಯ ದೇಶದಿಂದ ಬಂದ ಕಾರ್ಮಿಕ ವಲಯದವರು, ಅವರಿಗೆ ಸಹಜವಾಗಿ ಬರುವುದಿಲ್ಲ ಕನ್ನಡ. ಅನಿವಾರ್ಯವಾಗಿ ನಾವು ಹಿಂದಿಯಲ್ಲಿ ಮಾತಾಡೋದು ಅನಿವಾರ್ಯ, ಅದು ಇಷ್ಟ ಅಲ್ಲ. ಆದರೆ ಅವರು ಬೇಗನೆ ಕಲ್ತುಕೊಳ್ತಾರೆ ಕನ್ನಡ. ಆದರೆ ಈ ವಿದ್ಯಾವಂತರು ಅಂತಿದ್ದಾರಲ್ಲ, ಮಂಗಳೂರಲ್ಲಿರತಕ್ಕಂಥ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು, ಯುವಕರು, ಅವರಿಗೆ ಅರ್ಧ ಇಂಗ್ಲೀಷ್ ಬರದಿದ್ದರೂ ಕೂಡ ಅವರು ಮಲಯಾಳಂ ಭಾಷೆಯಲ್ಲೇ ಮಾತಾಡಿಕೊಂಡು ನಮ್ಮನ್ನು ಒಂದು ರೀತಿಯಿಂದ ಮಾನಸಿಕವಾಗಿ ನಮ್ಮನ್ನು ಕುಗ್ಗಿಸ್ತಾ ಇದ್ದಾರೆ. ಇದು ಒಂದು ರೀತಿಯಿಂದ ಭಾಷಾ ಬಳಕೆ ಅನ್ನತಕ್ಕಂಥದ್ದು ಕುಗ್ಗುತ್ತಿರುವ ಈ ಸನ್ನಿವೇಶ ನಮ್ಮಲ್ಲಿ ಅಂಥ. ಆದರೆ ನಾನು ಒಂದು ಅನ್ನಿಸ್ತಾ ಇದೆ ನನಗೆ, ಈ ಕುಂದಾಪುರದ ಪರಿಸರ, ಬ್ರಹ್ಮಾವರದಿಂದ ಹಿಡಿದು ಬೈಂದೂರುವರೆಗಿನ ಪ್ರದೇಶದಲ್ಲಿ ನಮ್ಮದೇ ಆದಂತಹ ಒಂದು ಆಡು ಮಾತು ಉಂಟು. ಕುಂದಾಪುರದ ಆಡು ಮಾತು, Kundapra Kannada ಅಥವಾ ಕೋಟ ಕನ್ನಡ ಅಂತ ಅವರು ಬಳಸಬಹುದು. ಈ ಭಾಷೆ ಜನರ ಮನಸ್ಸನ್ನು ಒಳ ಹೊಕ್ಕಿದೆ. ಈಗ ನೀವು ಬೆಂಗಳೂರಲ್ಲಿ ಯಾರ ಹತ್ರ ನೀವು ಮಾತಾಡುವಾಗಲೂ ಕೂಡ ನಮಗೆ ಅದರ ಲಯ ಸಿಕ್ಕಿದ ಕೂಡ ನೀವು ಕುಂದಾಪುರದವರ ಅಂತ ನಾವು ಕೇಳ್ತೇವೆ. ಅವರು ಮಚ್ಚ ಕನ್ನಡ. ನಾವು ರಾತ್ರಿ ಹೊತ್ತು ಬಸ್ಸಲ್ಲಿ ಬಂದರೆ, ದುರ್ಗಾಂಬ ಬಸ್ಸಲ್ಲಿ ಬಂದರೆ ಎಷ್ಟು ಜನ ಸೊಗಸಾದ ಕೋಟ ಕನ್ನಡ ಮಾತಾಡ್ತಾರೆ. ಅಂದರೆ ನಾನು ಏನು ಹೇಳ್ತಾ ಇದ್ದೆ, ಇಲ್ಲಿನ ಜನಕ್ಕೆ ಮಣ್ಣಿನ ಭಾಷೆಯ ಬಗೆಗೆ ಪ್ರೀತಿ ಇದೆ. ಅದೇ ನನಗೆ ಬಹಳ ಸಂತೋಷದ ವಿಷಯ. ಅದು ಇರಬೇಕಾದ್ದೇ. ಈಗ ಮಂಗಳೂರಲ್ಲಿ ನಾವು ಹೋದರೆ ಕನ್ನಡ ಮಾತಾಡುವಷ್ಟೇ ಕೊಂಕಣಿ ಮತ್ತು ತುಳು, ಕೊಂಕಣಿ ಅಷ್ಟು ಕೇಳೋದೇ ಇಲ್ಲ, ತುಳು ಕೇಳುತ್ತೆ, ಇರಲಿ. ಆದರೆ ಅವರೆಲ್ಲ ತುಳು ಮಾತಾಡುವ ಕನ್ನಡಿಗರು. ಅಂಥವರನ್ನು ನಾವು ಅಭಿಮಾನದಿಂದ ನಾವು ತುಳು ಮಾತಾಡೋದು ಯಾವತ್ತೂ. ಮೊನ್ನೆ ಒಬ್ಬರು ಹೇಳ್ತಾ ಇದ್ರು, ಈ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಕನ್ನಡ ಬೆಳೆಯದೇ ಇರುವುದಕ್ಕೆ ತುಳು ಕಾರಣ ಅಂತ. ಅತ್ಯಂತ ಅವೈಜ್ಞಾನಿಕವಾದಂಥ, ಅತ್ಯಂತ ಅಪಾಯಕಾರಿಯಾದಂಥ ಹೇಳಿಕೆ ಅದು. ತುಳುವಿನಿಂದ ಕನ್ನಡಕ್ಕೆ ಯಾವ ಬಾಧೆಯೂ ಬಂದಿಲ್ಲ. ಕಯ್ಯಾರ ಕಿಞ್ಞಣ್ಣರಯ್ಯವರು ಇರ್ಬೋದು ಅಂತ ಅಥವಾ ಅಂಥ ಹಿರಿಯರೆಲ್ಲ ಕನ್ನಡ ತುಳುವರಾಗಿದ್ದುಕೊಂಡು ಅವರು ಕನ್ನಡವನ್ನು. ಆಮೇಲೆ ಇಲ್ಲಿ ಈ ಪ್ರದೇಶದಲ್ಲಿ ನನಗೆ ಅನಿಸುತ್ತೆ, ನಮ್ಮ ಕರಾವಳಿಯಲ್ಲಿ ಕನ್ನಡದ ಪ್ರೀತಿ ಹುಟ್ಟುವುದಕ್ಕೆ ಕಾರಣ ಇಲ್ಲಿನ ಪಂಡಿತ ಪರಂಪರೆ. ಕನ್ನಡ ಇಲ್ಲಿ ನನ್ನ ತಂದೆಯವರೂ ಒಬ್ಬರು ಕನ್ನಡ ಪಂಡಿತರೇ, ನನ್ನ ಗುರುಗಳು ಕೂಡ ಕನ್ನಡ ಪಂಡಿತರೇ, ಎಲ್ಲರೂ ಕನ್ನಡ ಒಂದು ರೀತಿಯಿಂದ ಅಂಥ ಪಂಡಿತರು ಬರೇ ವ್ಯಾಕರಣ ಛಂದಸ್ಸು ಕಲಿಸ್ತಿದ್ದ ಪಂಡಿತರುಗಳಲ್ಲ ಅವರೆಲ್ಲ. ಅವರೆಲ್ಲ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುವಂತಹದ್ದು, ಆ ವಿದ್ಯಾರ್ಥಿಗಳಲ್ಲಿ ಬರವಣಿಗೆಯ ಪ್ರಚೋದನೆ ಕೊಡತಕ್ಕಂಥದ್ದು, ಇಂಥ ಕೆಲಸ ಮಾಡ್ತಾ ಬಂದರು. 1928ರಲ್ಲಿ ಮಂಗಳೂರಿನ ಕೆನರಾ ಹೈಸ್ಕೂಲಿನ ವಾತಾವರಣದಲ್ಲಿ ಅಲ್ಲಿನ ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿಯೇ ವಿದ್ಯಾರ್ಥಿಗಳನ್ನೇ ಮುಂದಿಟ್ಟುಕೊಂಡು ಸೇಡಿಯಾಪು ಕೃಷ್ಣ ಭಟ್ಟರು ಮಿತ್ರ ಮಂಡಳಿ ಅಂತ ಒಂದು ಸಂಘಟನೆಯನ್ನು ಕಟ್ಟಿದರು. ಅದನ್ನು ಮುಂದುವರಿಸಿದವರಲ್ಲಿ ಪೇಜಾವರ ಸದಾಶಿವರಾಯರು, 26ನೇ ವಯಸ್ಸಿನಲ್ಲಿ ಇಂಗ್ಲೆಂಡ್ ಇಟಲಿಯಲ್ಲಿ ತೀರಿ ಹೋದಂಥ ಪೇಜಾವರ ಸದಾಶಿವರಾಯರು, ಇವರೆಲ್ಲ ಹೈಸ್ಕೂಲ್ನಲ್ಲಿ ಈ ಮಿತ್ರ ಮಂಡಳಿಯ ಮೂಲಕ ಬೆಳಕಿಗೆ ಬಂದವರು. ಮುಳಿಯ ತಿಮ್ಮಪ್ಪಯ್ಯ, ಕಡೆಂಗೋಡು ಶಂಕರ ಭಟ್ಟ, ಶಿವರಾಮ ಕಾರಂತರು ಬಹಳ ಕೆಲಸ ಮಾಡಿದ್ದಾರೆ ಮಂಗಳೂರಿನಲ್ಲಿ. ಅವರು ಪುತ್ತೂರಲ್ಲಿ ಇದ್ದರೂ ಕೂಡ ಮಂಗಳೂರಿನ ಮಿತ್ರಮಂಡಲಿಯಲ್ಲಿ ಬಹಳ ಕೆಲಸ ಮಾಡಿದರು. ನೋಡಿ, ಇವರೆಲ್ಲ ಈ ಪಂಡಿತ ಪರಂಪರೆ. ಇಲ್ಲಿ ಪದ್ಮನಾಭ ಭಟ್ರಿದ್ರು, ರಘುರಾಮ ಐತಾಳರಿದ್ದರು, ಇನ್ನು ಅನೇಕರು ಇವರೆಲ್ಲ ಕನ್ನಡ ಪಂಡಿತರುಗಳು. ಆ ಪಂಡಿತರ ಒಂದು ಪ್ರಯತ್ನದ ಮೂಲಕ ಈ ಪ್ರದೇಶದಲ್ಲಿ ಕನ್ನಡ, ಅದರಲ್ಲೂ ಕೂಡ ಅವರು ನನಗೆ ಗೊತ್ತಿದ್ದ ಹಾಗೆ ಅವರು ತರಗತಿಯ ಒಳಗೆ ಅವರು ಮಾರ್ಗ ಕನ್ನಡ ಮಾತಾಡುತ್ತಿದ್ದಿರಬಹುದು, ಆದರೆ ಅವರು ಹೊರಗೆ ಬಂದಾಗ ಮಕ್ಕಳ ಹತ್ರ, ವಿದ್ಯಾರ್ಥಿಗಳ ಹತ್ರ ಕೋಟಗನ್ನಡದಲ್ಲೇ ಮಾತಾಡ್ತಿದ್ರು ಅಂತ ನಾನು ಕೇಳಿ ಬಲ್ಲೆ. ಹೀಗಾಗಿ ಅಂತಹ ಸಂಘಟನೆಗಳಿಂದ ಮತ್ತು ಈ ಕರ್ನಾಟಕದ ಈ ಪ್ರದೇಶದಲ್ಲಿ ಮಿಷನರಿಗಳು ಕೆಲಸ ಮಾಡಿ ಅವರು ಕೂಡ ಕನ್ನಡವನ್ನು ಕಟ್ಟುವಲ್ಲಿ. ಆದರೆ ನನ್ನ ಒಂದು ವಿಷಯ ಮಹತ್ವ ನನ್ನ ಆಲೋಚನೆಯ ದೃಷ್ಟಿಯಿಂದ ಈ ಪ್ರಾದೇಶಿಕ ಭಾಷೆಗಳು ಅಂತ ಉಂಟಲ್ಲ, ಈಗ Kundapra Kannada ಇರ್ಬೋದು, ಗೌಡ ಕನ್ನಡ, ಯಾಗ ಈಗ ಅರೆ ಭಾಷೆ ಅರೆ ಭಾಷೆ ಅಂತ ಹೇಳ್ತಾರೆ, ಅರೆ ಭಾಷೆ ಅಲ್ಲ, ಅದಕ್ಕೆ ಹೆಸರು ನಿಜವಾಗಿದ್ದು ಗೌಡ ಕನ್ನಡ. ಈ ಬಗ್ಗೆ ಡಾಕ್ಟರ್ ಕುಶಾಲಪ್ಪ ಗೌಡರು ಇಂಗ್ಲೀಷ್ನಲ್ಲಿ ದೊಡ್ಡ ಪುಸ್ತಕವನ್ನೇ ಬರೆದಿದ್ದಾರೆ. ಈಗ ಯಾವುದೋ ರಾಜಕಾರಣಕ್ಕೆ ಒಳಗಾಗಿ ಅದು ಅರೆ ಭಾಷೆ ಆಗಿಬಿಟ್ಟಿದೆ. ಇರಲಿ, ಅದೊಂದು ಜಾತಿ ಹಿನ್ನೆಲೆಯ ಸಾಮಾಜಿಕ ಭಾಷೆ ಅದು. ಆದರೆ Kundapra Kannada ಪ್ರಾದೇಶಿಕ ಭಾಷೆ, Kundapra Kannada ಪ್ರಾದೇಶಿಕ ಭಾಷೆ, ಇದು ಬಹಳ ಮಹತ್ವದ್ದು. ಇಲ್ಲಿ ಮೇಲ್ಜಾತಿಯ ಬ್ರಾಹ್ಮಣರಿಂದ ಹಿಡಿದು ದಲಿತ ವರ್ಗದವರೆಗೆ ಎಲ್ಲರೂ ಪ್ರಾದೇಶಿಕ ವ್ಯತ್ಯಾಸ ಇರ್ಬೋದು, ಅದನ್ನೇ ಮಾತಾಡ್ತಾ ಇದ್ದಾರೆ. ಆದರೆ ನಾವು ಸುಮಾರು 20-25 ವರ್ಷಗಳಿಂದ ನಾನು ಕುಂದಾಪುರದಲ್ಲಿ 73ಕ್ಕೆ ನಾನು ಇಲ್ಲಿಂದ ಬಿಟ್ಟು ಹಂಪಿ ವಿಶ್ವವಿದ್ಯಾಲಯಕ್ಕೆ ಹೋದೆ. ಅಲ್ಲಿಯವರೆಗೂ ಕೂಡ ನಾನು ಆಮೇಲೂ ಕೂಡ ಈ ನಮಗಾಗಬೇಕಾದಂಥ ದೊಡ್ಡ ಕೆಲಸ ಅದು ಪ್ರಾದೇಶಿಕ ಭಾಷೆಗಳ ಅಭಿವೃದ್ಧಿ. ಅದು ನಮ್ಮ ಕುಂದಾಪುರ ಕನ್ನಡಕ್ಕೆ ಒಂದು ಅಕಾಡೆಮಿ ಆಗಬೇಕು ಅನ್ನತಕ್ಕಂಥದ್ದು ಬಹುಶಃ ನನಗೆ ಹೇಳಿ ಹೇಳಿ ಇದಕ್ಕೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಭಾಳ ಬೆಂಬಲ ಕೊಟ್ಟಿದ್ದರು.
ನಮ್ಮ ಕುಂದಪ್ರಭದ ಶಣೆಯವರು ಬಹಳ ಬೆಂಬಲ ಕೊಟ್ಟಿದ್ದರು. ಇನ್ನು ಬಹಳ ರೀತಿಯಿಂದ ಸಣ್ಣ ಅಪ್ಪಣ್ಣ ಹೆಗಡೆಯವರು ಭಾರಿ ಒಳ್ಳೆಯ ಅದರ ಬಗ್ಗೆ ಆಂದೋಲನವನ್ನೇ ಹಮ್ಮಿಕೊಂಡಿದ್ದರು. ಇಷ್ಟೆಲ್ಲ ಆದರೂ ಯಾವ ಸರ್ಕಾರ ಬಂದರೂ ನಮಗೆ ಕನ್ನಡ ಕುಂದಾಪುರ ಅಕಾಡೆಮಿ ಆಗಿಲ್ಲ. ಇದು ನನ್ನ ಬಹಳ ಮನಸ್ಸಿನ ನೋವಿನ ಸಂಗತಿ. ಅಷ್ಟರಲ್ಲೂ ನಾನು ಅದು ನೋವನ್ನು ಇನ್ನೊಂದು ಹಂಚಿಕೊಳ್ಬೇಕು. ಇದು ಎಷ್ಟು ಮಟ್ಟಿಗೆ ಪತ್ರ ಓದಿದವರಿಗೆ ಗೊತ್ತಿರಬಹುದು. ಕಳೆದ ವರ್ಷ ಒಂದು ಸಂಘಟನೆಯಲ್ಲಿ ನಾವು ಕುಂದಾಪುರ ಕನ್ನಡಕ್ಕೆ ಆಗಲೇಬೇಕು ಅಕಾಡೆಮಿ ಅಂತ ಹೇಳಿದಾಗ, ಆಗ ಒಬ್ಬರು ಕಳೆದ ಬಾರಿಯ ಸರ್ಕಾರದ ಸಂಸ್ಕೃತಿ ಸಚಿವರೊಬ್ಬರು ಒಂದು ಹೇಳಿಕೆ ಕೊಟ್ಟರು. ಆ ಹೇಳಿಕೆ ನೀವು ಕೇಳಿದರೆ ಅವರ ಮನೋಧರ್ಮ ಏನು ಅಂತ ಗೊತ್ತಾಗತ್ತೆ. ನಾನು ಹೆಸರು ಹೇಳೋದಿಲ್ಲ, ನಿಮಗೆ ಗೊತ್ತಾಗತ್ತೆ. ಕುಂದಾಪುರ ಅಕಾಡೆಮಿ ಅಂತ ಇಂತಹ ಭಾಷಾ ಅಕಾಡೆಮಿಗಳನ್ನು ಸ್ಥಾಪನೆ ಮಾಡ್ತಾ ಹೋದರೆ ಸಮಗ್ರ ಕನ್ನಡದ ಸಮಗ್ರತೆಗೆ ತೊಡಕು ಉಂಟಾಗುತ್ತದೆ. ಆದ ಕಾರಣ Kundapra Kannada ಅಕಾಡೆಮಿ ಮಾಡುವಲು ಸಾಧ್ಯವಿಲ್ಲ. ಎಂಥ ಒರಟು ಭಾಷೆ, ಸಾಧ್ಯವಿಲ್ಲ. ಅದು ಪತ್ರಿಕೆಯಲ್ಲಿ ಬಂತು. ಪತ್ರಿಕೆಯಲ್ಲಿ ಬಂದಾಗ ನಾನು ಮಂಗಳೂರಲ್ಲಿದ್ದೆ. ನಾನು ನನ್ನ ಹೆಂಡತಿ ಗಾಯತ್ರಿ ನಾವಡ ಒಂದೆರಡು ಮೂರು ಪತ್ರಿಕೆಗೆಲ್ಲ ಬರೆದೆವು. ಅಪ್ಪಣ್ಣ ಹೆಗಡೆಯವರು ಬಸ್ರೂರಲ್ಲಿ ಭಾಳ ದೊಡ್ಡ ಸಂಘಟನೆ ಮತ್ತು ಕುಂದಾಪುರದಲ್ಲಿ ಹೋರಾಟ ಮಾಡಿದರು. ಆದರೆ ಯಾವುದು ಬೆಳಕಿಗೆ ಅದು ಫಲ ನೀಡಲಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ಅದಕ್ಕೆ ಈ ಭಾಷೆಯನ್ನು ಬೆಳೆಸುವಲ್ಲಿ ಪ್ರಾದೇಶಿಕ ಭಾಷೆಗಳ ಅದು ಬಹಳ, ಅದು ಭಾಷೆ, ಅದು ಬರೀ ಭಾಷೆ ಅಲ್ಲ. ಈಗ ತಾನು ಬಂತಲ್ಲ ಮಾತು, ಬದುಕು. ಬದುಕಂದ್ರೆ ನಮ್ಮ ಸಂಸ್ಕೃತಿ, ಅದನ್ನು ನಾವು ಉಳಿಸ್ಬೇಕಾದ್ರೆ ಅದು ಅತ್ಯಂತ ಅವಶ್ಯಕ. ಯಾವಾಗ ಇಂತಹ ಕುಂದಾಪುರದಂತಹ ಹವ್ಯಕ ಇರ್ಬೋದು, ಕುಂದಾಪುರ ಅರೆಭಾಷೆ ಅಥವಾ ಇನ್ನೂ ಭಾಷೆಗಳು, ಅವುಗಳನ್ನು ಬೆಳವಣಿಗೆ ಆದಾಗಲೇ ಸಮಗ್ರ ಕನ್ನಡಕ್ಕೆ ಒಂದು ಹೊಸ ರೂಪ ಬರುತ್ತೆ. ಕನ್ನಡದ ಅಭಿವೃದ್ಧಿ ಆ ಮೂಲಕವೇ ಆಗಬೇಕು. ಅದು ಬಿಟ್ಟುಕೊಂಡು ಬರೀ ನಾವು ರಾಜಧಾನಿಯಲ್ಲಿ ಮಾತನಾಡುವ ಕನ್ನಡವೇ ಉಳಿಬೇಕು ಅಂತ ಹೇಳುವಂಥದ್ದು ಮಾತಲ್ಲ. ಇದನ್ನು ಸರಿಯಾಗಿ ನಮ್ಮ ರಾಜಕಾರಣಿಗಳು ಅರ್ಥ ಮಾಡಿಕೊಳ್ಬೇಕು. ನಮ್ಮಂಥವರು ಈ ಕಡೆ ನಾಲ್ಕು ಕಡೆ ಮಾತನಾಡಬೇಕು. ಒಂದಲ್ಲ ಒಂದು ದಿವಸ ಭಾಗ್ಯದ ಬಾಗಿಲು ತೆರೆಯಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ.